ನಮ್ಮ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ದಿವಸ ನಾನು ತೋರಿಸ್ತಾರೋ ವಿಡಿಯೋ ಬಂದು, ಸೊ ಇಲ್ಲಿ ನೋಡ್ಬೋದು, ಇತ್ತೀಚೆಗೆ ದೆವ್ವ ಭೂತ ಪಿಶಾಚಿ ಗ್ರಹ ಅಂತೇಳಿ ಜನಗಳ ಮೇಲೆ ಪರಿಣಾಮ ಬೀರ್ತಿದೆ. ಸೊ ಅಂತಹ ಗಾಳಿ ಧೂಳಿ ಭೂತವನ್ನು ಬಿಡಿಸಿರುವಂಥ ಒಂದು ದೇವಸ್ಥಾನ ಇದು. ನೋಡ್ಬೋದು ಎಷ್ಟು ಜನ ಅದು ಬಾಲ ಕಟ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ ಅಂತೇಳಿ. ನಮ್ಮ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ಈ ಥರ ವಿಡಿಯೋ ಮಾಡ್ತಾ ಇರೋದು ನೋಡ್ಬೋದು. ಇಲ್ಲಿ ಮುಂದ್ಗಡೆ ವೀರಭದ್ರ ಸ್ವಾಮಿ ಅಥವಾ ಮುನೇಶ್ವರ ಸ್ವಾಮಿ ಒಂದು ವಿಗ್ರಹ ನೋಡ್ಬೋದು. ಸೊ ಅಮಾವಾಸ್ಯೆ ಹುಣ್ಣಿಮೆಗೆ, ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ದೆವ್ವ ಭೂತ ಪ್ರೇತ ಪಿಶಾಚಿಗಳನ್ನು ಬಿಡಿಸಲಾಗುತ್ತೆ. ಸೊ ನಿಮ್ಮ ಕಣ್ಮುಂದೆನೇ ಅದನ್ನ ಆಚೆ ತರಿಸಿ ಬಿಡಿಸೋದನ್ನು ನೀವು ನೋಡ್ಬೋದು. ಸೊ ನೋಡ್ಬೋದು, ಅಲ್ಲೇ ನಿಮ್ಮ ಕಣ್ಮುಂದೆನೇ ಕೂದಲನ್ನು ಕಟ್ ಮಾಡಿ ಅಲ್ಲಿ ಶೂಲಕ್ಕೆ ಕಟ್ಟಲಾಗ್ತದೆ. ನೋಡ್ಬೋದು, ಒಂದು ವಿಕಾರ ಆಕೃತಿ ಇರುವ ಸ್ವಾಮಿಯ ಒಂದು ಅವತಾರ. ಸೊ ಈ ಪ್ಲೇಸ್ ಯಾರಾದರೂ ವಿಸಿಟ್ ಮಾಡಬೇಕಾದ್ರೆ ಇದನ್ನು ನಾನು ಯೂಟ್ಯೂಬಲ್ಲಿ ಹೇಳೋಕ್ಕಾಗೋದಿಲ್ಲ. ಸೊ ಜಸ್ಟ್ ನೀವು ಯಾರಿಗಾದ್ರು ಬೇಕಾದರೆ ಒಂದು ಕಮೆಂಟ್ ಮಾಡಿ, ಲೊಕೇಶನ್ ಆ್ಯಂಡ್ ಅಡ್ರೆಸ್ನ ಕಳಿಸ್ಕೊಡ್ತೀನಿ. ನೋಡ್ಬೋದು, ಅನೇಕ ಶಕ್ತಿ ದೇವತೆಗಳು ನೆಲೆಸಿರುವಂಥ ಒಂದು ಪ್ರದೇಶ ಇದು. ಹಾಗೆ ಮನೆಯಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಅಥವಾ matamanthra ದೋಷ ಇದ್ದರೆ ಇಲ್ಲಿ ಯಂತ್ರಗಳನ್ನು ಸಹ ಮಾಡಿಕೊಡ್ಲಾಗ್ತದೆ. ಸೊ ತೋರಿಸ್ತೀನಿ ಮುಂದೆ ಒಂದು ಫೋಟೋ ಮುಖಾಂತರ ಯಂತ್ರಗಳನ್ನು ತೋರಿಸ್ತೀನಿ ನೋಡಿ ಲಾಸ್ಟಲ್ಲಿ ವಿಡಿಯೋದಲ್ಲಿ. ಇಲ್ಲಿ ಮನೆ ಒಂದು ಮುನೇಶ್ವರ ಸ್ವಾಮಿಯ ಒಂದು ವಿಗ್ರಹ ತೋರ್ಸಕ್ಕೆ ಬರ್ತೀನಿ ಈಗ. ಓಂ ನಮೋ ಮುನೇಶ್ವರ ಸ್ವಾಮಿಯನ್ನು ನೋಡಿದಂಥ ಪ್ರತಿಯೊಂದು ಭಕ್ತರು, ಈ ಮುನೇಶ್ವರ ಸ್ವಾಮಿಯನ್ನು ನೋಡಿದಂಥ ಪ್ರತಿಯೊಬ್ಬ ಭಕ್ತರು ವಿಡಿಯೋನ ಶೇರ್ ಮಾಡ್ತಾ ಹೋಗಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನೋಡ್ಬೋದು, ಅಮ್ಮನವರ ಒಂದು ವಿಗ್ರಹ ಯಾವ ರೀತಿ ನೋಡಿ ಇಲ್ಲಿ. ಹಾಗೆ ಯಂತ್ರಗಳನ್ನು ಸಹ ತೋರಿಸ್ತೀನಿ. ಭಕ್ತಾದಿಗಳೆಲ್ಲ ಕೂತಿರೋದು ನೋಡ್ಬೋದು. ಸೊ ಕ್ಯಾಮ್ರಾ ಅಲೌಡ್ ಇಲ್ಲ. ಸೊ ಯಾವ ರೀತಿ ಇಲ್ಲಿ ಡೈರೆಕ್ಟಾಗಿ ದೇವಗಳನ್ನು ಬಿಡಿಸೋದು ನೋಡೋಕ್ಕೆ ವಿಡಿಯೋಗೆ ಅಲೌಡ್ ಕೊಡಲಿಲ್ಲ. ಸೊ ಯಾಕಂತ ಹೇಳಿದ್ರೆ, ಸೊ ಬನ್ನಿ ಡೈರೆಕ್ಟಾಗಿ ವಿಸಿಟ್ ಮಾಡಿ, ತೊಂದರೆ ಇರೋರು ತಮ್ಮ ಕಷ್ಟನ ಪರಿಹಾರ ಮಾಡ್ಕೊಬೋದು. ಸೊ ಒಂದು ಸೆಕೆಂಡ್ ಯಂತ್ರಗಳ ಒಂದು ಫೋಟೋ ಸಹ ಹಾಕ್ತೀನಿ.